ಬೋಟಿ wajdi ನಮ್ಮೆ wajdi ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದನ್ನು ನಾನು ಕ್ಲೀನ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ನಿಮಗೆ. ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ, ನಾನು ಇವತ್ತು ಮಾಡ್ತಾಯಿದ್ದೇನೆ ಬೋಟಿ ಮತ್ತು wajdi ಅಂತ ಹೇಳ್ತಾರೆ. ತುಂಬ ಜನ ಬೋಟಿ ಹೇಳ್ತಾರೆ, ತುಂಬ ಜನ wajdi ಅಂತ ಹೇಳ್ತಾರೆ. ಆಡು ಉಂಟಲ್ಲ ಅದರದ್ದು. ಸೊ ನಾನು ಅದು ಕ್ಲೀನ್ ಮಾಡೋದು ಯಾವ ಥರ, ಅದರನ್ನು ಗಸಿ ಯಾವ ಥರ ಮಾಡ್ತಾರೆ ಅಂತ ನಾನು ರೆಸಿಪಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ ಆಡಿದ್ದು ಬೋಟಿ. ಸೊ ಇದರ ಒಳಗಡೆ ನಾಡಿ ಥರ ಇರುತ್ತೆ. ಇದನ್ನು ತೆಗೆದು ಒಳಗಡೆ ಕ್ಲೀನ್ ಮಾಡಿ ಸಣ್ಣ ಸಣ್ಣ ಕಟ್ ಮಾಡಿದರೆ ಆಯಿತು. ಇದು ನನ್ನ ಮಗ ಕಟ್ ಮಾಡಿ ನನಗೆ ಕೊಡ್ತಾನೆ. ಸೊ ಆದ ನಂತರ ಇದನ್ನು ಫುಲ್ ಈ ಥರ ಕಟ್ ಮಾಡ್ತೇನೆ. ಕಟ್ ಮಾಡಿ ಇದಕ್ಕೆ ತುಂಬ ನೀರನ್ನು ಬಾಯ್ಲ್ ಆಗಬೇಕು. ಒಳ್ಳೆ ಬಾಯ್ಲ್ ಆದ ನಂತರ ಆ ನೀರಿಗೆ ಹಾಕಬೇಕು. ಕಟ್ ಕಟ್ ಮಾಡಿಕೊಂಡು ಆಮೇಲೆ ಹಾಕಿ ನೋಡಿ, ಈ ಥರ ಹಾಕಿದರೆ ಆಯಿತು. 2 ನಿಮಿಷ ಬಿಟ್ಟು ತೆಗೆದರೆ ಆಯಿತು. ತುಂಬ ಒಳ್ಳೆಯಿಂದ ಕ್ಲೀನ್ ಆಗುತ್ತೆ. ಕಪ್ಪು ಕಪ್ಪು ಇದ್ದದ್ದು ಬಿಳಿ ಬಿಳಿ ಆಗುತ್ತೆ. ಒಂದು ಚಮಚ ತಗೊಂಡು ಈ ಥರ ಮಾಡಿದರೆ ಆಯಿತು. ನೋಡಿ ಯಾವ ಥರ ಬರುತ್ತೆ ಅಂದರೆ ಸ್ವಲ್ಪ ಬಿಸಿತಾಗುತ್ತೆ. ತುಂಬ ಜನರಿಗೆ ಇಷ್ಟ, ತುಂಬ ಜನರಿಗೆ ಇಷ್ಟ ಆಗಲ್ಲ. ಅಂದರೆ ತುಂಬ ಜನರಿಗೆ ಇಷ್ಟ ಇರ್ಬೋದು, ತುಂಬ ಜನರಿಗೆ ಇಷ್ಟ ಇರಲ್ಲ. ಇದು ನನಗೆ ಇಷ್ಟ ಆಯಿತಾ. ಆಡಿದ್ದು ಬೋಟಿ ಅಂತ ಹೇಳ್ತಾರೆ, wajdi ಅಂತ ಹೇಳ್ತಾರೆ ಇದು. ನೋಡಿ, ಈ ಥರ ಮಾಡಿದರೆ ಆಯಿತು. ಎಲ್ಲವನ್ನು ನಾನು ಇದೇ ಥರ ಕ್ಲೀನ್ ಮಾಡ್ತೇನೆ. ಫುಲ್ ಕ್ಲೀನ್ ಮಾಡಿ ನೋಡಿ, ನನ್ನ ಮಗನೂ ಕ್ಲೀನ್ ಮಾಡ್ತಾ ಇದ್ದಾನೆ. ನೋಡಿ, ಈ ಥರ ಆಯಿತು. ತುಂಬ ತೊಳಿಬೇಕಾಗುತ್ತೆ. ನೋಡಿ ಎಷ್ಟು ಗಲೀಜಿದೆ ಅಂತ. ನೋಡಿ, ನನ್ನ ಮಗ ನಾಡಿಯನ್ನು ಕಟ್ ಮಾಡ್ತಿದ್ದಾನೆ ಸಣ್ಣ ಸಣ್ಣಾಗಿ. ಆ ನಾಡಿ ನಾನು ಬೇರೆಯೇ ತೊಳಿತೇನೆ, ಒಂದು 10 ನೀರಲ್ಲಿ ತೊಳಿತೇನೆ. ಆಮೇಲೆ ಈ wajdiಯನ್ನು ಬೇರೆ ತೊಳಿತೇನೆ. ನೋಡಿ, ಹಳದಿ ಪೌಡ್ರ್ ಹಾಕಿ ತೊಳೆದು ನೀರು ಹೋಗಲಿಕ್ಕೆ ಇಟ್ಟಿದ್ದೇನೆ. ತುಂಬ ಸತಿ ತೊಳಿಬೇಕಾಗುತ್ತೆ. ಆಮೇಲೆ ಎಣ್ಣೆ ಹಾಕಿದ್ದೇನೆ ನಾನು ಕುಕ್ಕರಿಗೆ, 1 ಕಪ್ಪಷ್ಟು. ಆಮೇಲೆ ಅದಕ್ಕೆ ನಾನು ಗರಂ ಮಸಾಲೆ, ಎಲೆ, ಸ್ಟಾರ್, ಕೆತ್ತೆ, ಲವಂಗ, ಪೆಪ್ಪರ್ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೇನೆ. ಸ್ವಲ್ಪ ಬಡೆ ಸೊಪ್ಪು ಹಾಕ್ತಾಯಿದ್ದೇನೆ. ಆಮೇಲೆ ನಾನು ಹಾಕ್ತಾಯಿದ್ದೇನೆ ಸ್ವಲ್ಪ ಸ್ಮೆಲ್ ಬರುವ ತನಕ ಇರಲಿ, ಒಂದು ಏಲಕ್ಕಿ ಹಾಕ್ತಿದ್ದೇನೆ. ನಿಮಗೆ ಗರಂ ಮಸಾಲೆ ಇಷ್ಟ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ನಾನು ಈರುಳ್ಳಿ ಹಾಕ್ತಾಯಿದ್ದೇನೆ. ನೀರುಳ್ಳಿ ಎಲ್ಲ ಸಣ್ಣ ಸಣ್ಣಾಗಿ ಕಟ್ ಮಾಡಿ ನೀರುಳ್ಳಿ ಹಾಕ್ತಾಯಿದ್ದೇನೆ. ಒಂದು 5-6 ನೀರುಳ್ಳಿ ಹಾಕ್ತೇನೆ. ಸ್ವಲ್ಪ ನೀರುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಮಸಾಲ ಜಾಸ್ತಿ ಬೇಕಾದರೆ. ಅದಕ್ಕೆ ನಾನು ಹಾಕ್ತಿದ್ದೇನೆ 2, 3, 4 ಕಾಯಿ ಮೆಣಸು ಹಾಕ್ತಾಯಿದ್ದೇನೆ. ಇದು ಒಳ್ಳೆ ಫ್ರೈ ಆಗಬೇಕಂತ ಇಲ್ಲ, ನೀರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ.
ತುಂಬ ಟೇಸ್ಟಿ ಆಗುತ್ತೆ. ಯಾರಿಗೆ ಇಷ್ಟ ಇದೆ ನೋಡಿ, ಒಂದು ಸತಿ ಈ ಥರ ಟ್ರೈ ಮಾಡಿ. ಒಬ್ಬೊಬ್ಬರು ನನಗೆ ಹೇಳ್ತಾರೆ ಅದು ಬೋಟಿ ಸ್ಮೆಲ್ ಬರುತ್ತೆ ಅಂತ ಹೇಳ್ತಾರೆ. ಅದು ಸ್ಮೆಲ್ ಏನು ಬರಲ್ಲ. ಅದು ನಾನು ನಿಮಗೆ ತೋರಿಸ್ತೀನಿ ಅದರ ಸ್ಮೆಲ್ ಯಾವ ಥರ ತೆಗಿಬೇಕು ಅಂತ. ನೋಡಿ, ನಾನು 2-3 ಟೊಮೆಟೊ ಮತ್ತು 1 ಕಪ್ಪಷ್ಟು ಜಿಂಜರ್ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಕಟ್ ಮಾಡಿ ಅದಕ್ಕೆ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಸಿ ವಾಸನೆ ಹೋಗುವ ತನಕ ಸ್ವಲ್ಪ ಫ್ರೈ ಆದರೆ ಸಾಕು. ತುಂಬ ಈಸಿ ಉಂಟು, ತುಂಬ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ. ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನಾನು ಹಾಕ್ತಾ ಇದ್ದೇನೆ 1 ಕಪ್ಪಷ್ಟು, ಚಿಕ್ಕ ಕಪ್ಪು, ಒಂದು 4 ಚಮಚದಷ್ಟು ಮೆಣಸಿನ ಹುಡಿ. ಸ್ವಲ್ಪ ಖಾರ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಮತ್ತು 2 ಚಮಚದಷ್ಟು ಕೊತ್ತಂಬರಿ ಪೌಡರ್, 1 ಚಮಚದಷ್ಟು ಜೀರಿಗೆ ಪೌಡರ್, ಇಷ್ಟನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಾನು ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಬೋದು. ಸೊ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಖಾರ ಇಷ್ಟ. ಈ ಟೈಮಲ್ಲಿ ನಾನು ಬೋಟಿ wajdi ಕ್ಲೀನ್ ಮಾಡಿದ್ದು ಹಾಕ್ತಾ ಇದ್ದೇನೆ. ವಜಡಿಯನ್ನು ತೊಳೆದು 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 ಸಾಕಾಗುತ್ತೆ, ಅಷ್ಟು ತೊಳಿಬೇಕು. ಒಂದು 15-20 ನೀರಲ್ಲಿ ತೊಳಿಬೇಕಾಗುತ್ತೆ. ಆಮೇಲೆ ನಾನು ಹಾಕ್ತಾ ಇದ್ದೇನೆ ನೋಡಿ, ಸ್ವಲ್ಪ ಕುಕ್ಕರ್ ಇದು wajdi ಮುಳುಗುವಷ್ಟು ನೀರು ಹಾಕ್ತಾ ಇದ್ದೇನೆ. ಈಗ ಒಂದು 10-15 ಸಿಟಿ ಬಂದಿದೆ. ಆಮೇಲೆ ಒಳ್ಳೆ ಬೆಂದಿತ್ತು. ಆಮೇಲೆ ನಾನು ಒಳ್ಳೆಯಿಂದ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನೀಗ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದೆ ಕುಕ್ಕರಿಂದ. ಅದಕ್ಕೆ ನಾನು ಹಾಕ್ತಿದ್ದೇನೆ ದೊನ್ನೆ ಮೆಣಸು ಒಂದು ಕಟ್ ಮಾಡಿ. ಆಮೇಲೆ ನಾನು ಹಾಕ್ತಿದ್ದೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ. ದೊನ್ನೆ ಮೆಣಸು ಯಾಕೆ ಹಾಕಬೇಕು ಅಂದರೆ ನಾವು ಸ್ಮೆಲ್ ಬರಲ್ಲ, ಒಂದೊಂದು wajdi ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಹಾಕಿದರೆ ತುಂಬ ಟೇಸ್ಟಿ ಆಗುತ್ತೆ. ಯಾರು ತಿನ್ನಲ್ಲ ನೋಡಿ ಅಂಥವ್ರು ಸಹ ತಿಂತಾರೆ, ಸ್ಮೆಲ್ ಬರುತ್ತೆ ಅಂತ ತಿನ್ನಲ್ಲ ಒಬ್ಬೊಬ್ಬರು, ಅದಕ್ಕೋಸ್ಕರ ಹಾಕ್ಬೋದು. ಒಂದು ಲಿಂಬೆ ರಸ ಹಾಕಿದರೆ ಆಯಿತು. ಇದು ಒಂದು ಬಾಯ್ಲ್ ಬಂದರೆ ಸಾಕಾಗುತ್ತೆ. ಮಾತ್ರ wajdi ಹಾಕುವಾಗ ಕುಕ್ಕರಲ್ಲಿ ಒಂದು 10-15 ಸಿಟಿ ಆದರೂ ಬೇಕು, ಒಳ್ಳೆ ಬೇಯಬೇಕು, ಆವಾಗನೇ ಅದು ಟೇಸ್ಟಿ ಆಗೋದು. ನಾನು ಒಂದು 12 ಸಿಟಿ ತೆಗೆದಿದ್ದೀನಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದಿದೆ. ನೀರು ನನಗೆ ಸ್ವಲ್ಪ ಗಸಿ ಥರ ಸಾಕಾಗಿತ್ತು ಇಷ್ಟು. ನಾನು ಈಗ ಇದೊಂದು ಬಾಯ್ಲ್ ಬರುವಾಗ ಗ್ಯಾಸನ್ನು ಆಫ್ ಮಾಡ್ತೇನೆ. ತುಂಬಾ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ. ಯಾರಿಗೆ ಇಷ್ಟ ಇಲ್ಲ ನೋಡಿ ಅಂಥವ್ರು ಸಹ ತಿಂತಾರೆ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ಸ್ಮೆಲ್ ಬರಲ್ಲ, ಏನೂ ಬರಲ್ಲ, ಒಳ್ಳೆಯದಾಗುತ್ತೆ, ಒಳ್ಳೆ ಬೆಂದಿರುತ್ತದೆ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ.